ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಶ್ರೀರಾಮ ನವಮಿ ಹಬ್ಬದ ದಿನ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸರಳವಾದಂಥ ಪೂಜಾ ವಿಧಾನ. ಇದೇ ಭಾನುವಾರ 6ನೇ ತಾರೀಕು ಶ್ರೀರಾಮ ನವಮಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೊಮ್ಮೆ ನವಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನ ತಿಳಿಸ್ಬಿಡ್ತೀನಿ. ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಅನುಕೂಲ ಆಗಲಿ ಅಂತ. 5ನೇ ತಾರೀಕು ಶನಿವಾರ ಸಂಜೆ 7:20 ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಭಾನುವಾರ 6ನೇ ತಾರೀಕು ಸಂಜೆ 7:22 ನವಮಿ ತಿಥಿ ಮುಕ್ತಾಯ ಆಗುತ್ತೆ. ಉದಯ ತಿಥಿಯ ಪ್ರಕಾರ ಭಾನುವಾರ 6ನೇ ತಾರೀಕು ಶ್ರೀರಾಮ ನವಮಿಯನ್ನ ಆಚರಣೆ ಮಾಡಲಾಗುತ್ತೆ. ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ ಶ್ರೀರಾಮನ ಜನ್ಮ ದಿನೋತ್ಸವ. ವಿಷ್ಣುವಿನ 7ನೇ ಅವತಾರವಾದ ಶ್ರೀರಾಮನ ಜನ್ಮ ದಿನವನ್ನ ಇದೇ 6ನೇ ತಾರೀಕು ಭಾನುವಾರ ಆಚರಣೆ ಮಾಡಲಾಗುತ್ತೆ. ಇನ್ನು ಪೂಜೆಗೆ ಶುಭ ಮುಹೂರ್ತ ಅಂತಂದ್ರೆ ಮಧ್ಯಾಹ್ನದ ಮುಹೂರ್ತ. ಬೆಳಗ್ಗೆ 11 ಗಂಟೆಯಿಂದ 1:30 ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಮನೆಯಲ್ಲಿ ನಾವು ಪೂಜೆನ ಮಾಡ್ಕೋಬಹುದು. ಹಾಗೆ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12 ಗಂಟೆಯಿಂದ 12:50 ತನಕ ಒಳ್ಳೆಯ ಶುಭ ಮುಹೂರ್ತ ಅಭಿಜಿತ್ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆನ ಮಾಡ್ಕೋಬಹುದು. ಹಾಗಾಗಿ ಪೂಜೆ ಸಿದ್ಧತೆ ಬಗ್ಗೆ ಯಾವುದೇ ರೀತಿ ಗಡಿಬಿಡಿ ಇಲ್ಲದೆ ಆರಾಮವಾಗಿ ನಿಧಾನವಾಗಿ ಸಿದ್ಧತೆಗಳನ್ನ ಮಾಡ್ಕೋಬಹುದು. ಶನಿವಾರನೇ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡು ಭಾನುವಾರ ಬೆಳಗ್ಗೆ ಪೂಜೆಗೆ ತಯಾರಿ ಮಾಡ್ಕೋಬಹುದು. ಆ ದಿನ ಬೆಳಗ್ಗೆ ಬೇಗ ಎದ್ದೇಳಬೇಕು. ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳೋದು ತುಂಬಾನೇ ಒಳ್ಳೆಯದು. ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗ್ಲೆಲ್ಲ ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿ ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸೋದು ತುಂಬಾನೇ ಒಳ್ಳೆಯದು. ಮಡಿ ಬಟ್ಟೆಗಳನ್ನ ಧರಿಸ್ಕೋಬೇಕು. ತಲೆಗೆ ಸ್ನಾನ ಮಾಡಬೇಕು. ಆಮೇಲೆ ಯಥಾಶಕ್ತಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಆದಷ್ಟು ಪೂಜೆಗೆ ತುಳಸಿ ಮತ್ತೆ ತಾವ್ರೆ ಹೂಗಳನ್ನ ಉಪಯೋಗಿಸ್ಬೇಕು. ತಾವ್ರೆ ಹೂ ಸಿಗ್ಲಿಲ್ಲ ಅಂದ್ರೆ ಮಲ್ಲಿಗೆ ಹೂವನ್ನ ಉಪಯೋಗಿಸಬಹುದು. ನಿಮ್ಮನೇಲಿ ಚಿಕ್ಕದಾದಂಥ ಕೃಷ್ಣನ ವಿಗ್ರಹ ಅಥವಾ ರಾಮನ ವಿಗ್ರಹ ಅಥವಾ ಲಕ್ಷ್ಮೀ ನಾರಾಯಣರ ವಿಗ್ರಹ ಏನಾದರೂ ಇಟ್ಕೊಂಡಿದ್ರೆ ಆ ದಿನ ಪಂಚಾಮೃತ ಅಭಿಷೇಕನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ವಿಗ್ರಹ ಇಲ್ಲ ಅಂದ್ರೆ ಫೋಟೋ ಇದ್ರೆ ಬರೀ ಫೋಟೋಗೆ ಹಾಗೆ ನೀವು ಪೂಜೆ ಮಾಡ್ಕೋಬಹುದು, ಅಭಿಷೇಕ ಮಾಡೋದೇನ್ ಬೇಕಾಗಿಲ್ಲ. ಅಥವಾ ದೇವಸ್ಥಾನಗಳೇನಾದ್ರೂ ಹತ್ರದಲ್ಲಿದ್ರೆ ಅಭಿಷೇಕಕ್ಕೆ ನೀವು ಹಾಲು ತಗೊಂಡೋಗಿ ಕೊಡ್ಬೋದು. ಅಂದ್ರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಹೋಗಿ ಕೊಡ್ಬೇಕಾಗತ್ತೆ. ಅಥವಾ ಹಿಂದಿನ ದಿನ ಅಭಿಷೇಕಕ್ಕೆ ನೀವು ಚೀಟಿ ಬರ್ಸಿ, ಅಂದ್ರೆ ಒಂದೊಂದ್ ಸೇವೆಗೆ ಇಷ್ಟಿಷ್ಟು ದುಡ್ಡು ಅಂತ ಇರತ್ತೆ. ಅಭಿಷೇಕಕ್ಕೆ ಎಷ್ಟಿರುತ್ತೋ ಅಷ್ಟು ದುಡ್ಡು ಕೊಟ್ಟು ನೀವು ಹೆಸರು ಬರೆಸಿ ಬಂದ್ರೆ ನಿಮ್ಮ ಕುಟುಂಬ ಸಮೇತವಾಗಿ ಅಲ್ಲಿ ಅರ್ಚನೆ ಮಾಡಿ ನಿಮ್ಮ ಹೆಸರಲ್ಲಿ ಅಭಿಷೇಕ ಮಾಡ್ತಾರೆ. ಈ ರೀತಿ ಕೂಡ ಮಾಡಬಹುದು. ಅಥವಾ ಮನೆಯಲ್ಲೇ ವಿಗ್ರಹ ಏನಾದ್ರೂ ಇಟ್ಕೊಂಡಿದ್ರೆ ನೀವು ಮನೆಯಲ್ಲೇ ಅಭಿಷೇಕ ಮಾಡ್ಬೋದು. ಪುಟ್ಟದಾದಂಥ ಅಂಬೆಗಾಲು ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ರು ಕೂಡ ನೀವು ಅದಕ್ಕೂ ಅಭಿಷೇಕ ಮಾಡಿ ಪೂಜೆ ಮಾಡ್ಬೋದು. ರಾಮ, ಕೃಷ್ಣ, ವಿಷ್ಣು, ನಾರಾಯಣ ಎಲ್ಲರೂ ಕೂಡ ಒಂದೇನೆ. ಇದೆಲ್ಲ ಆ ಭಗವಾನ್ ವಿಷ್ಣುವಿನ ಒಂದೊಂದು ಅವತಾರ. ಹಾಗೇನೆ ಶ್ರೀರಾಮನ ಅವತಾರ ಕೂಡ ಭಗವಾನ್ ವಿಷ್ಣುವಿನ 7ನೇ ಅವತಾರ. ಹಾಗಾಗಿ ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ರು ಕೂಡ ಈ ದಿನ ನೀವು ಅಭಿಷೇಕ ಮಾಡಿ ಪೂಜೆ ಮಾಡಬಹುದು. ಪೂಜೆಗೆ ತುಳಸಿ, ಮಲ್ಲಿಗೆ ಅಥವಾ ತಾವರೆ ಹೂವು, ಗೆಜ್ಜೆ ವಸ್ತ್ರ, ಅಕ್ಷತೆ, ತುಪ್ಪದ ಬತ್ತಿಗಳು ಅಥವಾ ದೀಪ ಹಚ್ಚೋದಕ್ಕೆ ತುಪ್ಪ, ಈ ರೀತಿ ಎಲ್ಲನೂ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಗಂಧವನ್ನ ಈ ದಿನ ಪೂಜೆಗೆ ಉಪಯೋಗಿಸ್ಬೇಕು. ಅಂದ್ರೆ ಶ್ರೀಗಂಧ. ನಿಮಗೆ ಮನೆಯಲ್ಲಿ ಗಂಧದ ಚಕ್ಕೆ ಇದ್ರೆ ನೀವೇ ಅದನ್ನ ತೇದು ಹಚ್ಬೋದು. ಇಲ್ಲ ಅಂದ್ರೆ ಗಂಧದ ಪೌಡ್ರು ಅಥವಾ ಗಂಧದ ಪೇಸ್ಟು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನಾದ್ರೂ ತಂದಿಟ್ಕೊಂಡು ಈ ದಿನ ಶ್ರೀರಾಮನಿಗೆ ಪೂರ್ತಿಯಾಗಿ ಗಂಧ ಹಚ್ಚಿ ಅಲಂಕಾರ ಮಾಡಿ. ಉಪವಾಸ ಕಡ್ಡಾಯ ಏನೂ ಅಲ್ಲ, ಉಪವಾಸ ಇದ್ದು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಉಪವಾಸ ಇದ್ದು ಪೂಜೆ ಮಾಡ್ತೀವಿ ಅಂದ್ರೆ ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಅಥವಾ ಪೂಜೆ ಆಗೋವರೆಗೂ ನಾವೇನು ತಿನ್ನೋದಿಲ್ಲ ಹಾಗೆ ಪೂಜೆ ಮಾಡ್ತೀವಿ ಅಂದ್ರೆ ಖಂಡಿತ ಆ ರೀತಿ ಕೂಡ ಮಾಡಬಹುದು. ಆದಷ್ಟು ಮಧ್ಯಾಹ್ನ 12 ಗಂಟೆ ಅಥವಾ 12:30 ಒಳಗಾಗಿ ಪೂಜೆನ ಮುಗಿಸ್ಕೊಂಬಿಡಿ. ಈ ದಿನ ನೈವೇದ್ಯಕ್ಕೆ ಯಾವುದೇ ಸಿಹಿ ಪದಾರ್ಥಗಳನ್ನ ನೈವೇದ್ಯವಾಗಿ ಅರ್ಪಿಸ್ಬೋದು. ಅಥವಾ ಈ ದಿನ ಪಾನಕ, ನೀರು ಮಜ್ಜಿಗೆ, ಕೋಸಂಬರಿ ಇದನ್ನ ಹಂಚೋದು ಕೂಡ ಸಂಪ್ರದಾಯ ಅಲ್ವಾ? ಹಾಗಾಗಿ ನಿಮ್ಮ ಇಷ್ಟದ ನೈವೇದ್ಯಗಳನ್ನ ಈ ದಿನ ಮಾಡಿ ಬಡಿಸ್ಬಹುದು. ಪಂಚಾಮೃತ ಅಭಿಷೇಕಕ್ಕೆ 5 ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಕೆಂಪು ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸು ಅಥವಾ ಬಾಳೆಹಣ್ಣು, ಯಾವುದಾದ್ರೂ ಪರವಾಗಿಲ್ಲ. ಈ 5 ಪದಾರ್ಥಗಳನ್ನ ನೀವು ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಕೊಂಡು ಅಭಿಷೇಕ ಮಾಡಬಹುದು, ಅಥವಾ ಒಂದೇ ಗ್ಲಾಸಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಹಾಕೊಂಡು ಅಭಿಷೇಕ ಮಾಡ್ಬೋದು.
ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಪಂಚಾಮೃತ ಅಭಿಷೇಕಕ್ಕೂ ಕೂಡ ಅಭಿಷೇಕದ ಪದಾರ್ಥಗಳನ್ನು ಹತ್ತಿರದಲ್ಲಿಟ್ಕೊಳ್ಳಿ. ತುಳಸಿ, ಬಿಡಿ ಹೂಗಳು, ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ, ತುಪ್ಪದ ಬತ್ತಿಗಳು ಎಲ್ಲನೂ ಕೂಡ ರೆಡಿ ಮಾಡಿಟ್ಕೊಂಡು ತುಳಸಿ ಮುಂದೆ ದೀಪ ಹಚ್ಚಿ ಪೂಜೆಗೆ ಕೂತ್ಕೊಳ್ಳಿ.
ಒಂದು ತಾಮ್ರದ ಚೆಂಬಲ್ಲಿ ನೀರಿಟ್ಕೊಳ್ಳಿ ಅಥವಾ ಪಂಚಪತ್ರೆ ಇದ್ರೆ ಅದರಲ್ಲೇ ನೀವು ನೀರನ್ನ ಇಟ್ಕೊಂಡು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಅಭಿಷೇಕ ಮಾಡ್ಕೋಬೇಕು. ಅಭಿಷೇಕ ಮಾಡುವಾಗ ಕೃಷ್ಣ ಅಥವಾ ಲಕ್ಷ್ಮೀ ನಾರಾಯಣ ನಿಮ್ಮ ಮನೇಲಿ ಯಾವ ವಿಗ್ರಹ ಇದೆಯೋ ಆ ವಿಗ್ರಹದ ಜೊತೆಗೆ ಗಣಪತಿನೂ ಕೂಡ, ಗಣಪತಿ ವಿಗ್ರಹನೂ ಕೂಡ ಇಟ್ಕೊಂಡು ಮೊದಲು ಅಭಿಷೇಕನ ಶುರು ಮಾಡ್ಕೊಳ್ಳಿ. ಅಭಿಷೇಕ ಎಲ್ಲ ಆದ್ಮೇಲೆ ಶುದ್ಧೋದಕ ಸ್ನಾನ ಮಾಡಿಸ್ಬೇಕು. ಅಂದ್ರೆ ಶುದ್ಧವಾದ ನೀರಿಂದ ವಿಗ್ರಹಗಳನ್ನೆಲ್ಲ ತುಳಿದು ಪೂರ್ತಿಯಾಗಿ ಆ ವಿಗ್ರಹದ ಪೂರ್ತಿಯಾಗಿ ಗಂಧ ಹಚ್ಚಿ, ಅರಿಶಿಣ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ನೀವು ಎಲ್ಲಿ ವಿಗ್ರಹನ ಇಟ್ಟು ಪೂಜೆ ಮಾಡಬೇಕು ಅನ್ಕೊಂಡಿದ್ದೀರೋ ಆ ಜಾಗದಲ್ಲಿ ಚಿಕ್ಕದಾಗಿ ಅಷ್ಟದಳ ಪದ್ಮ ರಂಗೋಲಿ ಹಾಕಿ, ಶಂಕು ಚಕ್ರ ರಂಗೋಲಿನ ಹಾಕಿ, ಅದ್ರ ಮೇಲೆ ಒಂದು ಪ್ಲೇಟ್ ಇಡಿ ಅಥವಾ ಒಂದು ಹಳದಿ ವಸ್ತ್ರ, ಹೊಸದಾಗಿರ್ಬೇಕು, ಮಡಿಯಾಗಿರ್ಬೇಕು, ಆ ಒಂದು ಹಳದಿ ವಸ್ತ್ರನಾದ್ರೂ ಹಾಕಿ ಅದ್ರ ಮೇಲೆ ವಿಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಬೇಕು. ವಿಗ್ರಹಕ್ಕೆ ಗಂಧ ಎಲ್ಲ ಹಚ್ಚಿರ್ತೀರಾ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀರಾ. ಗೆಜ್ಜೆ ವಸ್ತ್ರನ ಏರಿಸಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸಣ್ಣ ಸಣ್ಣದು ಚಿನ್ನದ ಒಡವೆ ಏನಾದ್ರೂ ಇದ್ರೆ ಆ ಒಂದು ಒಡವೆನ ಆ ದಿನ ವಿಗ್ರಹಕ್ಕೆ ಧರಿಸಿ, ತುಂಬಾ ಒಳ್ಳೆಯದು. ಅಥವಾ ವಿಗ್ರಹದ ಮುಂದೆ ಆದ್ರೂ ಇಡಬೇಕು, ತುಂಬಾ ಒಳ್ಳೆಯದು. ಅಥವಾ ಮುತ್ತಿನ ಚಿಕ್ಕ ಚಿಕ್ಕ ಸರದ ಮಾಲೆಗಳಾಗಿರ್ಬಹುದು, ಏನಾದ್ರೂ ಸರಿ ಒಂದು ಆಭರಣನ ಧರಿಸಿ ಹೂವಿನಿಂದ ಅಲಂಕಾರ ಮಾಡಿ. ತುಳಸಿ, ಮಲ್ಲಿಗೆ ಹೂವು ಇದರಿಂದೆಲ್ಲ ಅಲಂಕಾರ ಮಾಡಿ. ಗಣಪತಿಗೆ ಗರ್ಗೆ, ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಯಾಕಂದ್ರೆ ವಿಷ್ಣು ಅಲಂಕಾರ ಪ್ರಿಯ. ಅದರ ಜೊತೆಗೆ ಶ್ರೀರಾಮನ ಜನ್ಮದಿನನೂ ಆಗಿರೋದ್ರಿಂದ 16 ಬಗೆಯ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಷೋಡಶೋಪಚಾರ ಪೂಜೆಗಳು ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೇಕು. ತುಂಬಾ ಜನಕ್ಕೆ ಇದೆಲ್ಲ ಗೊತ್ತಾಗೋದಿಲ್ಲ ಅಲ್ವಾ? ಹಾಗಾಗಿ ನಾನು ಸರಳವಾಗಿ ಮಾಡುವಂತ ವಿಧಾನನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ದೇವರ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಚಬೇಕು. ಅದ್ರ ಜೊತೆಗೆ ನೀವು ಮನೇಲಿ ಪ್ರತಿದಿನದ ದೀಪಗಳು ಏನ್ ಹಚ್ತಾ ಇರ್ತೀರೋ ದೀಪನ ಹಚ್ಚಿ ಆಮೇಲೆನೆ ಅಭಿಷೇಕ, ಅಲಂಕಾರ ಎಲ್ಲನೂ ಕೂಡ ಶುರು ಮಾಡ್ಕೋಬೇಕು. ನಿಮ್ಮ ಅಲಂಕಾರ ಎಲ್ಲ ಮುಗ್ದಿದ್ರೆ ದೇವರ ಮುಂದೆ 2 ತುಪ್ಪದ ದೀಪ ಹಚ್ಚಿ, ಅಥವಾ ಒಟ್ಟಿಗೆ ನೀವು ತುಪ್ಪದ ಬತ್ತಿನ ಹಚ್ಚಿ ಆರತಿ ಮಾಡಿ ಇಡ್ತೀರಾ ಅಂದ್ರೆ ಆ ರೀತಿ ಕೂಡ ಮಾಡಬಹುದು. ಅಥವಾ ತುಪ್ಪ ಹಾಕಿ ದೀಪನೂ ಕೂಡ ಹಚ್ಬೋದು. ದೀಪ ಹಚ್ಚ ಆದ್ಮೇಲೆ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಮೊದಲು ಗಣಪತಿಯ ಮಂತ್ರ ಹೇಳಿ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ಈ ದಿನ ಶ್ರೀರಾಮ ನವಮಿ ಹಬ್ಬದ ದಿನ ಯಥಾಶಕ್ತಿ ಪೂಜೆ ಮಾಡ್ತಾ ಇದ್ದೀನಿ. ನನ್ನ ಪೂಜೆನ ಸ್ವೀಕರಿಸಿ ನಿಮ್ಮ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಊದ್ಬತ್ತಿಯನ್ನ ಬೆಳಗ್ಬೇಕು. ಘಂಟಾನಾದ ಮಾಡ್ತಾ ಊದ್ಬತ್ತಿಯನ್ನ ಬೆಳಗ್ಬೇಕು. ಆ ನಂತರ ಶ್ರೀರಾಮನ ಅಷ್ಟೋತ್ತರ ಮಾಡ್ಕೊಳ್ಳಿ ಅಥವಾ ವಿಷ್ಣುವಿನ ಅಷ್ಟೋತ್ತರ ಮಾಡ್ಕೊಳ್ಳಿ. ನಿಮಗೇನಾದ್ರೂ ವಿಷ್ಣು ಸಹಸ್ರನಾಮ ಓದೋದಕ್ಕೆ ಬರುತ್ತೆ ಅಂದ್ರೆ ಆ ದಿನ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡಿ, ತುಂಬಾನೇ ಒಳ್ಳೇದು. ರಾಮ ರಕ್ಷಾ ಸ್ತೋತ್ರ ಓದುವಂಥದ್ದು, ಹನುಮಾನ್ ಚಾಲೀಸ ಓದುವಂಥದ್ದು, ಈ ರೀತಿ ಆ ದಿನ ರಾಮನ ಭಜನೆ, ರಾಮನಾಮದ ಜಪವನ್ನ ನಾವು ಎಷ್ಟು ಮಾಡ್ತೀವೋ ಅಷ್ಟು ಒಳ್ಳೇದು. ಅಥವಾ ಇದ್ಯಾವುದು ಹೇಳ್ಕೊಳ್ಳೋದಕ್ಕೆ ಬರಲ್ಲ ಅಂತಂದ್ರೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನೋ ಅಂತ ಶ್ರೀರಾಮ ತಾರಕ ಮಂತ್ರವನ್ನಾದ್ರೂ 108 ಸಲ ಹೇಳ್ಕೊಳ್ಳಿ. ಸಾಧ್ಯವಾದ್ರೆ ಆ ದಿನ ಪೂರ್ತಿ ಮನಸ್ಸಿನಲ್ಲಿ ಶ್ರೀರಾಮ ನಾಮ ಜಪವನ್ನ ಮಾಡ್ತಾ ಇರಿ. ಮನಸ್ಸನ್ನ ಬೇರೆ ರೀತಿ ಆಲೋಚನೆ ಮಾಡೋದಕ್ಕೆ ಬಿಡಬೇಡಿ. ಆ ದಿನ ಪೂರ್ತಿ ಶ್ರೀರಾಮನಾಮ ಜಪ ಒಂದೇ ಮಾಡ್ಬೇಕು. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ. ಪೂಜೆ, ಮಂತ್ರ, ಸ್ತೋತ್ರ ಪಠನೆ ಎಲ್ಲ ಮುಗ್ದಿದ್ರೆ ನೈವೇದ್ಯ ಮಾಡ್ಬೇಕು. ನೀವು ಮಾಡಿರೋಂಥ ಸಿಹಿ ಪದಾರ್ಥಗಳು ಅಥವಾ ಹಾಲು, ಹಣ್ಣು, ಮಜ್ಜಿಗೆ, ಪಾನಕ, ಕೋಸಂಬರಿ ಏನ್ ಮಾಡಿರ್ತೀರೋ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ನೈವೇದ್ಯನ ತೋರಿಸಿ ಆಮೇಲೆ ಮಹಾಮಂಗಳಾರತಿ ಮಾಡಿ ಮನೆಯವರೆಲ್ರಿಗೂ ಕೂಡ ಮಹಾಮಂಗಳಾರತಿಯನ್ನ ಕೊಟ್ಟು ನೀವು ನೈವೇದ್ಯ ಮಾಡಿರುವಂಥ ಪ್ರಸಾದನ ಒಂದು 5 ನಿಮಿಷ ಬಿಟ್ಟು ಎಲ್ರಿಗೂ ಕೂಡ ಹಂಚಿ ನೀವು ತಿನ್ಬೋದು. ಸಮಯ ಇದ್ರೆ ದೇವಸ್ಥಾನಗಳಿಗೆ ಹೋಗಿ ಬನ್ನಿ. ಆ ದಿನ ದೇವಸ್ಥಾನದಲ್ಲೂ ಅಷ್ಟೇ ಭಜನೆಗಳು, ಕೀರ್ತನೆಗಳು ತುಂಬಾನೇ ಚೆನ್ನಾಗಿರತ್ತೆ. ಹೋಮ, ಹವನ, ದೇವರ ಅಲಂಕಾರ ನೋಡೋದಕ್ಕೂ ಕೂಡ 2 ಕಣ್ ಸಾಲಲ್ಲ, ಅಷ್ಟು ಚೆನ್ನಾಗಿರತ್ತೆ. ಸಾಧ್ಯವಾದ್ರೆ ದೇವಸ್ಥಾನಗಳಿಗೆಲ್ಲ ಹೋಗಿ ಬನ್ನಿ. ಈ ದಿನ ಪೂರ್ತಿ ನಮ್ಮ ಮನಸ್ಸಿನಲ್ಲಿ ಶ್ರೀರಾಮ ಬಿಟ್ಟು ಬೇರೆ ಏನು ಇರಬಾರ್ದು. ಹಾಗೆ ಈ ದಿನ ಯಾವುದೇ ಕಾರಣಕ್ಕೂ ನಾನ್ ವೆಜ್ ತಿನ್ನಬಾರ್ದು. ಸಂಜೆ ಕೂಡ ಇದೇ ರೀತಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಸಕ್ಕರೆ ಹಾಕಿ ನೈವೇದ್ಯ ಮಾಡಿ. ಮರಿಬೇಡಿ, ಏನೇ ನೈವೇದ್ಯ ಇಟ್ಟರು ಅದಕ್ಕೆ ಒಂದು ತುಳಸಿ ದಳ ಹಾಕ್ಲೇಬೇಕು. ನೀವು ಬೆಳಗ್ಗೆ ಪೂಜೆ ಮಾಡಿರ್ತೀರಾ, ನೈವೇದ್ಯಗಳು ಇಟ್ಟಿರ್ತೀರಾ ಅಂದ್ರೆ ಅದೆಲ್ಲದಕ್ಕೂ ಕೂಡ ತುಳಸಿ ದಳ ಹಾಕಿ ನೈವೇದ್ಯ ಮಾಡಬೇಕು. ಹಾಗೆ ಸಂಜೆ ಕೂಡ ಒಂದು ಗ್ಲಾಸ್ ಹಾಲನ್ನ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಳ್ಳಿ. ಆ ನಂತರ ಒಂದು 5 ನಿಮಿಷ ಬಿಟ್ಟು ಆ ಹಾಲನ್ನ ಮನೇಲಿರೋ ಮಕ್ಕಳಿಗಾಗ್ಲಿ ಅಥವಾ ನೀವೇ ಆದ್ರೂ ಅದನ್ನ ಕುಡಿಬಹುದು. ಇದಿಷ್ಟು ಕೂಡ ಶ್ರೀರಾಮನವಮಿ ಹಬ್ಬದ ದಿನ ಮನೆಯಲ್ಲಿ ಮಾಡುವಂತ ಸರಳವಾದ ಪೂಜಾ ವಿಧಾನ ಆಗಿರುತ್ತೆ. ಪೂಜೆ ಸಮಯ, ನೈವೇದ್ಯ, ಯಾವ್ಯಾವ ಮಂತ್ರ ಹೇಳ್ಕೋಬೇಕು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇನ್ನೇನಾದ್ರೂ ಡೌಟ್ ಇದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರ್ಲಾ?